ನೋಡ್ರಿ, ಬೆಳಗು ಜಾವ ಡಾಕ್ಟರ್ Da Ra Bendre ಅವರು ಬರೆದಂಥ ಒಂದು ಕಾವ್ಯ ಇಲ್ಲಿ ನೋಡೋಣ. ಏಳು ಚಿನ್ನ ಬೆಳಗಾಯಿತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊನದ ಹೆದೆಗೆ ಹೂ ಬಾನ ಹೂಡಿ ಜುಮ್ ಎಂದು ಬಿಟ್ಟ ಮಾರ, ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ನೋಡ್ರಿ, ಇಲ್ಲಿ ಮಲಗಿದವರನ್ನು ಎಬ್ಬಿಸುವಂತೆ ಕವಿ ಹೇಳ್ತಾ ಇದ್ದಾನೆ. ಹಂಗಾರೆ ಏಳು ಚಿನ್ನ, ಚಿನ್ನ ಅಂತ ಕರ್ದಾನೆ ನೋಡು. ಪ್ರತಿಯೊಬ್ಬ ವ್ಯಕ್ತಿಗೆ ನನ್ನ ರನ್ನ, ನನ್ನ ಬಂಗಾರನಿ ಅಂತ ಹೇಳ್ತಾವಲ್ಲ, ಹಂಗೆ ತಂದೆ ತಾಯಿ ತನ್ನ ಮಕ್ಕಳನ್ನು ಕರೆಯುವಂತೆ ಏಳು ಚಿನ್ನ ಬೆಳಕಾಗೈತಿ. ಮೂಡಲವು ಮೂಡನ ದಿಕ್ ತೆರೆ, ಮೂಡಲದ ಕಣ್ಣು ಅಂದ್ರೆ ಕಣ್ಣಂದ್ರೆ ಯಾವುದು ಇಲ್ಲಿ? ರವಿ, ಸೂರ್ಯದಕ್ಕೆ ಇದು ಸೂರ್ಯೋದಯ, ಮೂಡನದ ಸೂರ್ಯ ಉದಯಿಸುವ ದಿಕ್ಕ ಮೂಡಲದಲ್ಲಿ ಸೂರ್ಯ ಉದಯಿಸಿದ್ದಾನೆ. ಅದೇ ರೀತಿ ನಿನ್ನ ಬದುಕಿನಲ್ಲಿ ಯೌವನಾವಸ್ಥೆ ಅನ್ನುವಂಥ ಒಂದು ಬೆಳಕಾಗಿದೆ. ಆಮೇಲೆ ಇಲ್ಲಿಯವರೆಗೆ ಇದ್ದಂಥ ನಕ್ಷತ್ರ, ರಾತ್ರಿಯಲ್ಲಿ ನಕ್ಷತ್ರ ಇದ್ದು ಕತ್ಲ, ತಮಸ್ಸಂದರೆ ಕತ್ತಲು, ತಮ ಅಂದರೆ ಕತ್ಲು, ಅವೆಲ್ಲ ಸೋರಿ ಹೋಗಿಬಿಟ್ಟಿದಾವೆ. ಅಂದ್ರೆ ನೀನು ಸಣ್ಣವಿದ್ದಾಗ ನಿನ್ನಲ್ಲಿ ಏನು ಅಶಕ್ತತೆ ಇತ್ತು, ತಿಳುವಳಿಕೆಯ ಕೊರತೆ ಇತ್ತು, ವಿವೇಕ ಇರಲಿಲ್ಲ, ಇವೆಲ್ಲ ಏನಾಯಿತು? ಹೋಗಿಬಿಟ್ಟು. ಈಗೇನಾಗಿತ್ತು? ಮಿಗಿಲಹುದು ಬಾಣ ಬಣ್ಣ. ಈಗ ಎಲ್ಲ ಬೆಳಕಿನಿಂದ ನೀ ಕುಡ್ಕೊಂಡಿದ್ಯಾ, ಶಕ್ತಿಯಿಂದ ನೀ ಕುಡ್ಕೊಂಡಿದ್ಯಾ, ನಿನ್ನಲ್ಲಿ ವಿಚಾರಶೀಲತೆಯೂ ಕೂಡ ಐತಿ, ತಿಳುವಳಿಕೆನೂ ಐತಿ, ಶಕ್ತಿನೂ ಐತಿ. ಅದಕ್ಕೆ ಮಿಗಿಲಹುದು ಬಾನ ಬಣ್ಣ, ಬಾನ ಬಣ್ಣಗಟ್ಟಿದೆ. ಇಲ್ಲಿ ಬಣ್ಣಗಟ್ಟಿದೆ ಅಂತಂದ್ರೆ ಎದರಿಂದ ಬಣ್ಣ, ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ ಇಲ್ಲಿ? ತಿಳುವಳಿಕೆ ಮತ್ತು ಶಕ್ತಿ ಅನ್ನುವಂಥ ಬಣ್ಣ, ಎರಡೂ ಬಣ್ಣ ನಿನ್ನಲ್ಲೀಗ ಮೇಳೈಸಿದಾವ, ಇದನ್ನು ಉಪಯೋಗಿಸ್ಕೋ, ಅದಕ್ಕೆ ಏಳು ಅನ್ನುವಂಥದ್ದು. ಇನ್ನು ಅದಕ್ಕೆ ಬೆಳಕಾದ ತಕ್ಷಣ ಒಬ್ಬ ಬೇಟೆಗಾರರು ನೋಡ್ರಿ, ಅಥವಾ ಮೀನಾ ಹಿಡಿಯೋರು ನೋಡ್ರಿ, ನದಿ ಹೋಗ್ತಾರೆ ಮೀನಾ ಹಿಡಿಯೋಕೆ, ಏನು ಅಂದ್ರೆ ಏನದು, ತಮ್ಮ ಕೆಲಸದಲ್ಲಿ ಅವರು ತೊಡಗಿದರು ಅನ್ನುವಂಥ ಒಂದು ಸೂಚನೆ. ಅದಕ್ಕೆ ನೀನು ಸುಮ್ಮನೆ ಕುಂಡ್ರಕ್ಕೆ ಹೋಗ್ಬೇಡ, ನಿನ್ನ ಕೆಲಸ ಮಾಡ. ಜೇನ್ನೊಣದ ಹೆದೆಗೆ ಹೂಬಾನ ಹೂಡಿ, ಹೌದಾ, ಬೆಳಕಿನ ಬೇಟೆಗಾರ ಬಂದಿದ್ದಾನೆ ನೋಡ್ರಿ. ನೀ ಮಕ್ಕೊಂದ್ರು, ನೀ 8ಕ್ಕೆದ್ರು ಸೂರ್ಯ 8ಕ್ಕೆ ಏಳ್ತಾನೇನ? ಈಗ ನೋಡ್ರಿ, ನಾವು ಮಕ್ಕೊಂಡದ್ದು 9ಕ್ಕೆ ಎದ್ದುಪ್ಪ, ನಾವು ಯಾವಾಗ ಹೇಳ್ತಾವ ಅವಾಗ ಬೆಳಕಾಗೋದಿಲ್ಲ, ಯಾರನ್ನೂ ಕಾಯುವುದಿಲ್ಲ ಅದು ಸೃಷ್ಟಿ. ಸೂರ್ಯೋದಯ ನೋಡ್ರಿ, ನೀವು ಗಡಿಯಾಳ ಹಿಂದೆ ಇಟ್ಕೋರಿ, ಏನಾರ ಮಾಡಿರಿ, ಅಲಾರಾಮ್ ಇಟ್ಕೊಳ್ರಿ, ಬಿಡ್ರಿ, ಏನೋ ಮಾಡಿರಿ, ತನ್ನ ಕೆಲಸವನ್ನು ಚಾಚೂ ತಪ್ಪದೆ ನಿರಂತರವಾಗಿ ಸಹಜವಾಗಿ ಸೂರ್ಯ ಉದಯ ಆಗ್ತಾನೆ. ಇದು ಪ್ರಕೃತಿಯ ನಿಯಮ. ಎಲ್ಲರನ್ನ ಇಡೀ ಸಮಸ್ತ ವಿಶ್ವವನ್ನು ಸಮಾನ ದೃಷ್ಟಿಯಿಂದ ನೋಡಿದಂಥ ಸೂರ್ಯ ಇವತ್ತು ದಿವ್ಸ ಕೆಟ್ಟೈತಿ, ದಿವ್ಸ ಚಲೋ ಐತಿ, ಹೌದಿಲ್ಲ, ಒಳ್ಳೆಯ ವ್ಯಕ್ತಿ ಸತ್ತ, ಒಳ್ಳೆಯ ವ್ಯಕ್ತಿ ಹುಟ್ಟಿದ, ಹಂಗೆ ಹಿಂಗೆ ಯಾವ ಲೌಕಿಕ ಜಂಜಡಗಳನ್ನು ತನಗೆ ಅಂಟಿಸಿಕೊಳ್ಳಲಾರದೆ ತಟಸ್ಥವಾಗಿದ್ದು ಎಲ್ಲವನ್ನೂ ಸಮನಾಗಿ ಸ್ವೀಕರಿಸಿಕೊಂಡ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದ್ದಾನೆ. ಸೂರ್ಯ ಉದಯ ಆಗ್ತಾ ಇದ್ದಾನೆ, ಹೌದಾ? ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಬಂದಂಥ ಕಷ್ಟ ಸುಖಗಳನ್ನು ಅಷ್ಟು ಭಾಳ ಹಚ್ಕೊಳ್ಳಲಾರದೆ ತಮ್ಮ ಒಂದು ಕರ್ತವ್ಯದಲ್ಲಿ ಇವರು ಕಾರ್ಯಶೀಲರಾಗಬೇಕು. ಅಂದಾಗ ಆ ಒಂದು ಜೀವನದ ಒಂದು ಶ್ರೇಷ್ಠತೆ, ಆ ಜೀವನದಿಂದ ತಮಗಾಗುವಂಥ ಒಂದು ಲಾಭ, ಅದರ ಒಂದು ಫಲ ಇವರಿಗೆ ಸಿಗ್ತದ ಅನ್ನುವಂಥದ್ದು. ಅದಕ್ಕೆ ಎಲ್ಲೆಲ್ಲಿ ಹೋತು ಸೂರ್ಯನ ಬೆಳಕು? ಗುಡಿ ಗೋಪುರಕ್ಕೂ ಬಲೆ ಬೀಸಿ ಬಂದ ಆಗೋ ಬೆಳಕು ಬೇಟೆಗಾರ. ಹೌದಾ ನೋಡ್ರಿ. ಅದಕ್ಕೆ ಇಲ್ಲಿ ಸೂರ್ಯ ಏನು ಮಾಡಿದ್ದಾನೆ? ಬಾಣ ಬಿಟ್ಟಿದ್ದಾನೆ. ಬೆಳಕಿನ ಕಿರಣಗಳ ಎನ್ನುವ ಬಾಣಗಳನ್ನು ಬಿಟ್ಟಿದ್ದಾನೆ. ಸೂರ್ಯನ ಕಿರಣಗಳು ಅಂತೀವಲ್ಲ, ಅವೆಲ್ಲ ಎಲ್ಲಿ ಹೋಗಿದಾವೆ? ಗುಡಿಗೆ ಹೋಗಿದಾವೆ, ಗೋಪುರಕ್ಕೆ ಹೋಗಿದಾವೆ, ಎಲ್ಲ ಸ್ಮಶಾನಕ್ಕೆ ಹೋಗಿದಾವೆ, ಹೌದಾ? ಬಡವನಿಗೂ ಹೋಗಿದಾವೆ, ಶ್ರೀಮಂತನಿಗೂ ಹೋಗಿದಾವೆ, ಒಳ್ಳೆಯ ಭೂಮಿಗೂ ಹೋಗಿದಾವೆ, ಕೆಟ್ಟ ಭೂಮಿಗೂ ಹೋಗಿದಾವೆ. ಹಿಂಗೆ ಎಲ್ಲ ಕಡೆ ಸೂರ್ಯನ ಕಿರಣಗಳು ಬರಲಾರದಂಥ ಜಾಗ ಎಲ್ಲಿ ಅಂತ ಹೇಳ್ತೇವೆ. ಸೂರ್ಯನ ಕಿರಣಗಳು ಅವಶ್ಯ ಹಿಂಗೆ ಇಡೀ ಅಂದ್ರೆ ಏನಾಗು, ಸೂರ್ಯನ ಕಿರಣಗಳು ಎಲ್ಲ ಕಡೆ ಹೇಗೆ ಪ್ರಸರಿಸುತ್ತವೆಯೋ ಹಾಗೆ ವಿಶ್ವದ ಪ್ರತಿಯೊಂದು ಜ್ಞಾನಗಳನ್ನು, ವಿಶ್ವದ ಪ್ರತಿಯೊಂದು ಕ್ಷೇತ್ರಗಳ ಜ್ಞಾನವನ್ನು ನೀನು ಕಲಿತುಕೋ ಅನ್ನುವಂಥ ವಿಚಾರವನ್ನು ಇಲ್ಲಿ ನಮ್ಮ ಕವಿ ಹೇಳ್ತಾನೆ. ಮುಂದೆ ನೋಡ್ರಿ, ನಿಶೆ ಇಳಿದ ಉಷೆಯ ಎಳನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆ ಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬ ತುಂಬಿ ಕುಡಿಯಬೇಕು ಅನ್ನುವಂಥ ವಿಚಾರ. ಹೌದಾ? ಅದಕ್ಕೆ ಇಲ್ಲಿ ನಿಶೆ ಇಳಿದ ಉಷಯ, ಉಷ ಅಂದ್ರೆ ಉಷಕ್ಕಾಲ, ಬೆಳಗಿನಂತೆ. ನಿಶೆ ಅಂದ್ರೆ ಏನಪ್ಪ ಇದು? ಕತ್ಲ. ನಿಶೆ ಇಳಿದ ಕತ್ತಲು ಹೋಗೈತಿ, ಬೆಳಕಾಗೈತಿ. ಹೌದು, ಎಳನಗೆಯ ಬಗ್ಗೆ ನೋಡ್ರಿ, ಕತ್ತಲು ಹೋಗಿ ಬೆಳಕಾತ, ಗೊತ್ತಾಗೋದಿಲ್ಲ ನಮಗೆ ಕತ್ತಲು ಆದದ್ದು. ನೋಡಿ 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 ನಾವು ನೋಡ್ಕೊಂತ ಕುಂದಿರ್ತೀವಿ, ಹೆಂಗೆ ಕತ್ಲಾತು, ಹೆಂಗೆ ಬಂತು, ಸಹಜವಾಗಿ ಹಾಕಿರ್ತೈತಿ. ಅದೇ ರೀತಿ ಬೆಳಕನ್ನು ಸಹಜವಾಗಿ ಹಾಕಿರ್ತೈತಿ. ನೋಡ್ರಿ, ಇಲ್ಲಿ ಎಳನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ ಅಂದರೆ ಬೆಳಗಿನ ಜಾವಕ್ಕೆ ಜಗವು ಸೋತಿದೆ ಸೂರ್ಯನ ಕಿರಣಗಳು. ನೋಡ್ರಿ, ಮುಂಜಾನೆ ಸೂರ್ಯೋದಯ ಆದ ತಕ್ಷಣ ಒಂದು ಸ್ವಲ್ಪ ಹೊರಗೆ ಮನೆಯಿಂದ ಹೊರಗೆ ಬಂದು ನಾವು ನಿಸರ್ಗವನ್ನು, ನಮ್ಮ ಸುತ್ತಲಿನ ವಾತಾವರಣ ನೋಡಿದ್ರೆ ಎಷ್ಟೊಂದು ಆಹ್ಲಾದಕರವಾಗಿರ್ತೈತಿ, ಎಷ್ಟೊಂದು ರಮ್ಯವಾಗಿರ್ತೈತಿ. ಪಕ್ಷಿಗಳ ಒಂದು ಚಿಲಿಪಿಲಿ ರವ ಇರ್ತೈತಿ, ಎಲ್ಲ ವ್ಯಕ್ತಿಗಳು ತಮ್ಮ ತಮ್ಮ ಕೆಲಸಕ್ಕೆ ತಾವು ಹೋಗ್ತಿರ್ತಾರೆ. ಎಷ್ಟೊಂದು ಈ ಲೋಕದ ವ್ಯವಹಾರ ಎಷ್ಟು ಸರಾಗವಾಗಿ ಸ್ವತಂತ್ರವಾಗಿ ನಡೆದದಿ ಅನ್ನುವಂಥ ಒಂದು ನಮ್ಮ ವಿಚಾರ ಮೂಡ್ತೈತೆ. ಅವಾಗ ನಾವು ಅನ್ನೋ ಮಲ್ಕೊಂಡವ ಅಂತ ತಿಳ್ಕೊಟ್ರು, ಕಣ್ಣಿದರ ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ. ಬೆಳಗಿನ ಕನಸು, ಬೆಳಗ್ಗೆ ನೋಡ್ರಿ, ಈಗ ಬೆಳಗ್ಗೆ ಏಳ್ಬೇಕಂತ ಅಲಾರಾಮ್ ಇಟ್ಕೊಂಡು ಮಕ್ಕೊಂಡಿರ್ತೇವೆ, ಹೇಳ್ತಾವಲ್ಲ ಹೇಳ್ತಾವ ಅಂತ ಹೇಳ್ತಾರೆ. ಹೌದು, ಅಲಾರಾಮ್ ಬಂದ್ ಮಾಡಿ ಮತ್ತೆ ಮಕ್ಕೊಂಡಿರ್ತೇವೆ. ಅವಾಗ ಇದೇನು ಆಲಸಿತನವನ್ನು ಸೂಚಿಸುವಂಥ ಇಷ್ಟ ಪೂರ್ತಿ ಎಚ್ಚರ ಆಗೋದಿಲ್ಲ, ಪೂರ್ತಿ ನಿದ್ದೆನೂ ಇಲ್ಲ. ನಿದ್ದೆ ಮಾಡ್ರೆ ಅದಾರ ಒಂದು ಆಕೈತಿ, ವಿಶ್ರಾಂತಿ ಸಿಗ್ತೈತಿ. ಇಲ್ಲ ಅಂದ್ರೆ ಎದ್ದು ಕುಂತು ಏನಾದ್ರು ಕೆಲಸ ಮಾಡಿದ್ರೆ ಅಭ್ಯಾಸ ಮಾಡಿದ್ರೆ ಅದಾರ ಒಂದು ಆಕೈತಿ. ಆದ್ರೆ ಹೇಳೋಕ್ಕಾಗೋದಿಲ್ಲ. ಹೇಳೋಕ್ಕಾಗೋದಿಲ್ಲ ಅನ್ನೋದು ಏನಿದು ಆಲಸಿ, ಇದು ನಮ್ಮ ಮನಸ್ಸು ನಮ್ಮ ಕೈಯಾಗಿಲ್ಲ ಅನ್ನುವಂಥದ್ದು. ಅದಕ್ಕೆ ಬೆಳಗಿನ ಕನಸು, ಹೌದು, ಕಟ್ಟಿತ್ತು ಕಣ್ಣೆದುರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿ. ಅವಾಗ ಕೇಳಿ ತಾಯಿ ಕರೆದ್ಲು, ಹೇಳೇನು ಬೆಳಕಾಗಿದೆ ಅಲಾರಾಮ್ ಹೊಡೆದು ಎಷ್ಟೊತ್ತದ ಹೇಳ್ತಾನಲ್ಲ, ನಾ ಏನು ಮಕ್ಕೊಂಡನ ಎತ್ತರದನಲ್ಲ ಅಂತ ಕೇಳೋದು ಮತ್ತೆ. ಆಯ್ತಲ್ಲ ಹೇಳೇನು ಅಂತ ಹೇಳ್ಕ ಮತ್ತೆ ಅವ್ರು ತಮ್ಮ ಕೆಲ್ಸಕ್ಕೆ ಹೋಗಿರ್ತಾರೆ, ಇವ್ರು ಅಲ್ಲೇ ಮಕ್ಕೊಂಡನಲ್ಲ ಎತ್ರದನಲ್ಲ ಎತ್ರದನ್ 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 ಅನ್ಕೊಂತ 8 ಗಂಟೆ ಆಗಿರ್ತದೆ. ಹೌದಿಲ್ಲ? ಹಿಂಗೆ ಏನಾಗ್ತೈತಿ, ಅದು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಆಲಸ್ಯತನವನ್ನು ಸೋಮಾರಿತನವನ್ನು ಹೇಳುವಂಥದ್ದು. ಅದಕ್ಕೆ ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆ ಗಿದ್ದೆ ಸಾಕು. ಹುಸಿ ನಿದ್ದೆ, ಸುಳ್ಳು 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 ನಿದ್ದೆ, ಸುಳ್ಳು ಸುಳ್ಳು ನಿದ್ದೆ ಅಂದ್ರೆ ಸರಿ ಪಕ್ಕ ನಿದ್ದೆ ಇಲ್ಲದ ಮುಂಜಾನೆ ಸ್ವಲ್ಪ ಅರೇ ವಸ್ತೆ ಅಂತ ಇರ್ತದೆ ನೋಡ್ರಿ, ಅರ್ಧ ಒಂದು ಸ್ವಲ್ಪ ನಿದ್ದೆ ಹತ್ತಂಗೆ ಆಗಿರ್ತೈತಿ, ಒಂದು ಸ್ವಲ್ಪ ಎತ್ತರ ಆಗಿರ್ತೈತಿ, ಹೌದಿಲ್ಲ? ಆ ಟೈಮ್ದಾಗ ಕನಸು ಬಿದ್ದಂಗೆ ಆಗಿರ್ತೈತೆ ನಮಗೆ, ಹೌದಾ? ಎದ್ದು ನೋಡ್ತೇವೆ ಈಗ ಕನಸಿನ್ಯಾಗ ನೀವು ಈ ವರ್ಷ ಫಸ್ಟ್ ಬಂದಿರ್ತೀರಪ್ಪ ಎಲ್ಲರೂ, ರಾಜ್ಯಕ್ಕೆ ಫಸ್ಟ್. ಎದ್ದು ನೋಡ್ರೆ ಅಲ್ಲೇ ಬಾಜುಕ ಇರ್ತಾನೆ ಹಾಸಿಯಾಗನ, ಹೌದಾ? ಹಂಗಾರ ಇಂಥ ಆಶೆಗಳನ್ನು ನನಸು ಮಾಡಿಕೊಳ್ಳುವ ನಿಟ್ಟಿನೊಳಗೆ ನಾವು ಕಾರ್ಯಪ್ರವೃತ್ತರಾಗ ಕನಸು ಕಾಣಬೇಕು. ಆ ಕನಸು ಏನು ಕಂಡಿದ್ದೇವೆ ಅದಕ್ಕೆ ಪ್ರಯತ್ನ ಮಾಡಬೇಕು, ಹೌದಿಲ್ರಿ? ಕನಸು ಕಾಣಬೇಕು, ಅದಕ್ಕೆ ಪ್ರಯತ್ನ ಮಾಡಬೇಕು ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಕತ್ತ. ಅದಕ್ಕೆ ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ, ಬದುಕಿನಲ್ಲಿ ಇರುವಂಥ ರಸ, ಜೀವನದ ಒಂದು ಪಾಕ, ಜೀವನದ ಒಂದು ಅನುಭವ, ಅದು ಕಷ್ಟೋ ಸುಖನೋ ಏನೋ ಒಂದು ಐತಿ, ಅದಕ್ಕೆ ಅದನ್ನು ಹೇಳಿ. ಅದಕ್ಕೆ ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಬದುಕು ಎಂಬ ರಸ ಕುಡಿಯಿರಿ, ಹೌದಾ? ಹೂವಿನ ಮಕರಂದದಂತೆ ಜೀವನದಲ್ಲಿ ಇಂಥ ಸತ್ವ ಇದೆ, ಹೌದಾ? ನಮ್ಮ ಜೀವನದಲ್ಲಿ ನಮಗೆ ತಿಳಿಯದ ರಹಸ್ಯವಿದೆ. ನಮ್ಮ ಜೀವನದೊಳಗೆ ನಮಗೇ ತಿಳಿಯಲಾರದಂಥ ಒಂದು ರಹಸ್ಯ, ಒಂದು ಚಲುವು, ಒಂದು ಸೊಗಸು, ಹೌದಾ, ಒಂದು ಯಶಸ್ಸು ಇದೆ. ಆ ಯಶಸ್ಸನ್ನು ನಾವು ಪಡಿಬೇಕು, ಅದನ್ನು ನಾವು ಅನುಭವಿಸಬೇಕು ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಯಾವಾಗೋ ಕೋಳಿ ಕೂಗಿಹುದು ಏಳಿ ತಡವೇಕೆ ಪಾನ ಕೇಳಿ. ನೋಡ್ರಿ, ಯಾವಾಗೋ ಕೋಳಿ ಕೂಗೈತಿ, ಕೋಳಿ ಕೂಗಿದ್ರೆ ಬೆಳಕಾಕತಿ ಅನ್ನುವಂಥ ಇನ್ನೂ ಕೂಡ ಒಂದು ನಂಬಿಕೆ. ಅಂದ್ರೆ ಇಲ್ಲಿ ಕೋಳಿ ಅನ್ನುವಂಥದ್ದೇನು ಯೌವನ, ಹೌದಾ? ಅದನ್ನು ಕೂಡ ಇಲ್ಲಿ ನಮ್ಮ ಎಚ್ಚರಿಕೆಯ ಸಂಕೇತವಾಗಿ ಬರ್ತದೆ ಕೋಳಿ. ಕೋಳಿ ಅಂದ್ರೆ ಏನಿಲ್ಲಿ ಎಚ್ಚರಿಕೆಯ ಸಂಕೇತ. ಅಂದ್ರೆ ನಿನಗೆ ಯಾವಾಗೋ ಶಕ್ತಿ ಬಂದೈತೆ, ನಿನಗೆ ಯಾವಾಗ ನಿನ್ನತನವನ್ನು ನೀ ಸಾಧಿಸ್ಬೋದು, ನಿಂದೇನೋ ಸಾಧಿಸ್ಬೋದು, ಸಾಧಿಸುವ ಶಕ್ತಿ ನಿಮಗೆ ಯಾವಾಗೋ ಬಂದೈತಿ, ಮತ್ತು ಯಾಕೆ ತಡ ಮಾಡತ್ತಿ? ಮುಂದುವರಿ ಕೆಲಸದೊಳಗಂದು. ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಹೌದಾ? ಬದುಕು ಎಂಬ ಜೀವನದ ವ್ಯಾಪಾರವನ್ನು ಶುರು ಮಾಡ. ಇಲ್ಲಿ ಬದುಕು ಅಂಗಡಿ ಅಂತಂದ್ರೆ ಏನು? ಬದುಕು. ನಿನ್ನ ಅಂಗಡಿ ಅಂತಂದ್ರೆ ಏನಿಲ್ಲಿ? ನಿನ್ನ ಬದುಕು ಎನ್ನುವಂಥ ಅಂಗಡಿಯನ್ನು ಇಲ್ಲಿ ಈಗ ಈ ಕ್ಷಣಕ್ಕೆ ತೆಗೀದನ್ನು ಅಂತೇಳಿದ. ಜೀವನದ ನದಿಗೆ ಸೆಳಬಿಹುದು ಮರಣ ಬಂದೀತು ಕ್ಷಣವು ಉರುಳಿ. ಜೀವನ ಅಂತಕ್ಕಂಥ ಒಂದು ನದಿ, ಇದು ಪ್ರವಾಹ, ಇದು ಏನಾಕತ್ ಹೇಳಕ್ಕೆ ಬರೋದಿಲ್ಲ ನೋಡ್ರಿ. ವ್ಯಕ್ತಿ ಹುಟ್ಟಿದ್ದು ಸಾಯಕ ಬೇಕು, ಇದು ಪ್ರಕೃತಿ ನಿಯಮ. ಹಂಗಾರ ಯಾವಾಗ ಸಾಯ್ತೈತಿ ಹೇಳಕ್ಕೆ ಬರಲ್ಲ. ಅಂದ್ರೆ ಇದ್ದಾಗನ ನಾವೇನು ಮಾಡ್ಬೇಕು? ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಮತ್ತು ಕೊನೆಗೆ ಹೇಳ್ತಾನೆ ನೋಡ್ರಿ, ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ. ಮತ್ತು ಸತ್ತು ನಾವು ಸತ್ತು ಅಂದ್ರೆ ಮತ್ತೆ ಹುಟ್ಟಿ ಬರ್ತವನ್ನ ಬರ್ತವೋ ಅಥವಾ ಇಲ್ಲ ಯಾರಿಗೆ ಗೊತ್ತಾ? ಅದಕ್ಕೆ ಇದ್ದಂಥ ಅವಧಿಯನ್ನು ಸದುಪಯೋಗಪಡಿಸಿಕೋ. ನೀ ಬಿಟ್ಟೆ ಅಂದ್ರೆ ಕೆಟ್ಟೆ, ಬಿಟ್ರೆ ಕೆಟ್ಟೆ. ಅದಕ್ಕೆ ಏಳು, ನೀನು ಏನು ಕೆಲಸ ಐತೆ ಅದನ್ನು ಮಾಡು. ಅದಕ್ಕೆ ಮುಂದೆ ಕೊನೆಯದಾಗಿ ಹೇಳ್ತಾನೆ, ಬಾಣ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟೆ ಸುಗ್ಗಿ ಮತ್ತೆ ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಬಾಣ್ ಹೊಗರಲುಂಟು, ಬಾಣ್ ಅಂದ್ರೆ ಆಕಾಶ, ಆಕಾಶ ಮತ್ತೆ ಪ್ರಕಾಶಿಸ್ಬೋದು. ಬಾಣ್ ಹೊಗರಲುಂಟು ಮತ್ತೆ ಮತ್ತೆ ಬೆಳಕಾಗ್ತದೆ. ಮರ ಚಿಗುರಲುಂಟು, ಒಂದು ಮೋಟ್ ಮರ ಇರ್ತದೆ ಚಿಗಿತೈತಿ. ಬರಲುಂಟೆ ಸುಗ್ಗಿ, ಸುಗ್ಗಿ ಅಂದರೆ ಹಬ್ಬ, ಯೌವನ ಅನ್ನುವಂಥ ಸುಗ್ಗಿ ಇಲ್ಲಿದೆ. ಹಬ್ಬ ಅಂದರೆ ಯಾವುದು? ಯೌವನ. ಯೌವನ ಮತ್ತೆ ಬರ್ತೈತೇನು? ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ, ಮತ್ತೆ ಹರೆ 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 ಬರ್ತೈತಿ, ಪ್ರಾಯ ಯೌವನ ಬರ್ತೈತಿ, ತಾರುಣ್ಯಾವಸ್ಥೆ ಬರ್ತೈತಿ. ನಾನು ಹೌದಾ ಮತ್ತೆ ಯುವಕನಾಗ್ತೇವೆ ಅಂತ ಹೇಳೋಕ್ಕಾಗ್ತದಿಲ್ಲ ರೀ. ಇವತ್ತು ನೋಡಿರಿ, ಇವತ್ತು ನಮ್ಮ ಜೀವನದೊಳಗೆ ಇವತ್ತು ಮುಂಜಿ 11 ಗಂಟೆ ಆಗೈತಂದ್ರೆ ಇಷ್ಟು ಆಯುಷ್ ನಮ್ದು ಹೋತು. ನಾಳೆ ಒಂದು ದಿವ್ಸ ಕಡಿಮೆ 50 ವರ್ಷ ನಮ್ಮ ಆಯುಷ್ಯ ಐತಂದ್ರೆ 50 ವರ್ಷಕ್ಕೆ ಇಲ್ಲಿ ಮಠ ಏನಾಗೈತಿ, ಇಷ್ಟು ಅವಧಿ ನಮ್ಮ ಕಡಿಮೆ ಆಯಿತು. ಅದಕ್ಕೆ ಇದನ್ನು ಸರಿಯಾಗಿ ಉಪಯೋಗಿಸುವ ಜಾಣ್ಮೆಯನ್ನು ನಾವು ಹೊಂದಬೇಕು ಅನ್ನುವಂಥ ಒಂದು ಕರೆಯನ್ನು ಇಲ್ಲಿ ಪ್ರಸ್ತುತ ಯಾವ ಬೇಂದ್ರೆ ಈ ಕವನದೊಳಗೆ ನಮ್ಗೆ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಇದು ನಮ್ಮ ಒಂದು ಕಾರ್ಯವನ್ನು ನಾವು ಸರಿಯಾಗಿ ಮಾಡಿದರೆ ಜೀವನದ ಯಶಸ್ಸು ಸಾಧ್ಯ ಅನ್ನುವಂಥ ಮಾತು ಇಲ್ಲಿದೆ.